Hi friends, welcome to unboxing Kannada. ನಾನು ಇವತ್ತು ನನ್ನ ಒಂದು glanza car ಏನಿದೆ, ಈ ಕಾರಲ್ಲಿ ಇದ್ದೀನಿ ಆಯ್ತಾ. ಈ ಕಾರನ್ನ ಸುಮಾರು ಒಂದು ವರ್ಷ ಒಂದು ತಿಂಗಳಿಂದ ನಾನು ಯೂಸ್ ಮಾಡ್ತಾ ಇರುವಂಥದ್ದು. ಈ ಒಂದು ವರ್ಷ ಒಂದು ತಿಂಗಳಲ್ಲಿ ನನಗೆ ಇದರಲ್ಲಿ ಏನೆಲ್ಲ ಪಾಸಿಟಿವ್ ಆಗಿ ಸಿಕ್ಕಿರುವಂಥದ್ದು, ಏನೆಲ್ಲ ನೆಗೆಟಿವ್ ಆಗಿ ಸಿಕ್ಕಿದೆ ಅಂತ ಹೇಳೋದನ್ನ ಎಲ್ಲ ವಿಚಾರಗಳನ್ನ ಯೂಸರ್ ರಿವ್ಯೂ ಅನ್ನ ನಾನಿವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. glanza car ತಗೊಳ್ಳುವಂಥ ಸಂದರ್ಭದಲ್ಲಿ ನಾನು ತುಂಬಾ ಅಂದ್ರೆ ತುಂಬಾ ಬೇರೆ ಬೇರೆ ವೆಹಿಕಲ್ನ ಬಗ್ಗೆ ರಿವ್ಯೂ ನೋಡ್ಕೊಂಡು ನೋಡ್ಕೊಂಡು ಶೋರೂಮಿಗೆ ಹೋಗಿ ಎಲ್ಲ ಟೆಸ್ಟ್ ಡ್ರೈವ್ ಮಾಡಿಕೊಂಡು ಕೊನೆಗೆ ಬಂದು ಇದನ್ನು ಸೆಲೆಕ್ಷನ್ ಮಾಡಿರುವಂಥದ್ದು. ಈ ನಂತರ ನನಗೆ ಇದರಲ್ಲಿ ಕೆಲವೊಂದು ನೆಗೆಟಿವ್ಸ್ ಇದರಲ್ಲಿ ಬಂದಿತ್ತಾಯ್ತಾ, ಹೆಚ್ಚಿನದೇನಿಲ್ಲ, ಎಲ್ಲ ಪಾಸಿಟಿವ್ಸ್ ಇತ್ತು, ಬಟ್ ನೆಗೆಟಿವ್ಸ್. ಬಟ್ ನನಗೆ ಇತ್ತೀಚೆಗೆ ನನಗೆ ಒಂದು ನೆಗೆಟಿವ್ ಕಂಡು ಬಂತು. ಅದನ್ನು ಯಾಕೆ ಅಂತ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಇವಾಗ ನನ್ನ ಗಾಡಿ ಮೂವತ್ತೆಂಟು ಸಾವಿರದ ನೂರ ಎಪ್ಪತ್ತೆಂಟು ಕಿಲೋಮೀಟರ್ ಓಡಿದೆ ಆಯ್ತಾ. ಈ ಮೂವತ್ತೆಂಟು ಸಾವಿರದ ನೂರ ಎಪ್ಪತ್ತೆಂಟು ಕಿಲೋಮೀಟರ್ ಅಲ್ಲಿ ನೋಡಿ, ಇದು ಇಂಟೀರಿಯರ್ ನೋಡ್ಬೇಕಂತ ಹೇಳಿದ್ರೆ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಬೇಸ್ ಮಾಡೆಲ್ ತಗೊಂಡು ಇದನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡಿರುವಂಥದ್ದು ಅಂತ ಹೇಳುವಂಥದ್ದನ್ನ ಒಂದು ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀನಿ. ಇಂಟೀರಿಯರ್ ನೋಡ್ಬೇಕಂದ್ರೆ ಒಂದು ಟಾಪ್ ಎಂಡ್ ಇದು ಒಂದು ಸ್ಟೇರಿಂಗ್ ವೀಲ್ ಹಾಕಿದ್ದೀನಿ, balenoದ್ದಾಯ್ತು ಇದು. ಗ್ಲಾನ್ಸ್ದಲ್ಲಿ ಇದರಲ್ಲಿ ಪಿಯಾನೋ ಬ್ಲ್ಯಾಕ್ ಬರುತ್ತೆ, ಇದು ಸಿಲ್ವರ್ ಬಂದಿದೆ ಇಲ್ಲಿ ಈ ಸ್ಪೇಸಲ್ಲಿ. ಇದರಲ್ಲಿ ನಾನು ಇಂಟೀರಿಯರ್ ಚೇಂಜ್ ಮಾಡಿಸೋದು ಇಷ್ಟು ಮಾತ್ರ, ಬೇರೆ ಏನು ಮಾಡೋಕ್ಕೆ ಹೋಗಿಲ್ಲ. ಮತ್ತೊಂದು ತ್ರೀ ಡಿ ಮ್ಯಾಟ್ ಹಾಕಿದ್ದೀನಿ ಅಷ್ಟೇ, ಇದು ಸೆವೆನ್ ಡಿ ಮ್ಯಾಟ್ ಇಷ್ಟು ಮಾತ್ರ ಹಾಕ್ಸಿರುವಂಥದ್ದು. ಮತ್ತೆ ಎಕ್ಸ್ಟೀರಿಯರ್ ಅಲ್ಲಿ ಸ್ವಲ್ಪ ಎಲ್ಲ ಚೇಂಜಸ್ ಮಾಡಿಸಿದ್ದೀನಿ, ನನಗೆ ಬೇಕಾಗಿರುವಂಥ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಆಕ್ಸೆಸರೀಸ್ ಅಲ್ಲಿ. ಅದಕ್ಕಿಂತ ಹೆಚ್ಚಾಗಿ ನಾನು ಈ ಒಂದು ವರ್ಷ ಒಂದು ತಿಂಗಳಲ್ಲಿ ನನ್ನ ಗಾಡಿ ಏನೆಲ್ಲ ಟಚ್ ಆಗಿದೆ, ಏನೆಲ್ಲ ಡೆಂಟ್ ಇದೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಆಯ್ತಾ. ನಮ್ಮ ಈ ಚಾನಲ್ ಅಲ್ಲಿ ಬೇರೆ ಬೇರೆ ರೀತಿಯ ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ಟೆಕ್ನಿಕಲ್ ವಿಡಿಯೋಸ್ ಆಗಿರ್ಬೋದು, ಯೂಸರ್ ರಿವ್ಯೂಸ್ ಆಗಿರ್ಬೋದು, ಎಲ್ಲ ವಿಡಿಯೋಸನ್ನ ನಮ್ಮ ದಿನದಲ್ಲಿ ದಿನನಿತ್ಯ ಏನೆಲ್ಲ ನಮಗೆ ಆಗು ಹೋಗುಗಳನ್ನ ನಾವು ಕೆಲವೊಂದು ವಿಚಾರಗಳನ್ನ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಎಲ್ಲ ವಿಡಿಯೋಗಳು ನಿಮಗೆ ಈಸಿಯಾಗಿ ಸಿಗ್ಬೇಕಂತ ಹೇಳಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಈ ಗಾಡಿಯಲ್ಲಿ ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿ ಮೈನ್ ಮಾಡಿರುವಂಥದ್ದು ಎರಡು ಮಿನಿ ಡ್ರೈವ್ ಲೈಟ್ಸ್ ಆಯ್ತಾ. ಇದನ್ನು ನಾನು ಡೈಲಿ ಯೂಸ್ ಮಾಡೋದಿಲ್ಲ. ಎಲ್ಲಾದರೂ ಈ ಘಾಟ್ ಸೆಕ್ಷನ್ ಇಳಿಸ್ಬೇಕಂತ ಹೇಳಿದ್ರೆ ಫಾಗ್ ಇರುವಂಥ ಸಂದರ್ಭದಲ್ಲಿ ನನಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ. ಇಲ್ಲಾಂದ್ರೆ ಎದುರಿನವರಿಗೆ ತುಂಬ ಕಣ್ಣಿಗೆ ಹೊಡೆಯುತ್ತೆ. ಅದನ್ನು ಹಾಕೋದು ಕೂಡ, ಯಾಕಂದ್ರೆ ನಮ್ಮಿಂದಾಗಿ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು, ಆ ಒಂದು ರೀಸನ್ಗೋಸ್ಕರ ನಾನು ಡೈಲಿ ಯೂಸ್ ಮಾಡೋದಿಲ್ಲ. ಏನಾದರೂ ಮಳೆ ಬರುವಂಥ ಸಂದರ್ಭದಲ್ಲಿ ನಮಗೆ ರೋಡ್ ಕಾಣೋದಿಲ್ಲ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವು ಇದನ್ನು ಯೂಸ್ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರೆ ನಾವು ಯಾವತ್ತೂ ಇದನ್ನು ಯೂಸ್ ಮಾಡಲಿಕ್ಕೆ ಹೋಗೋದಿಲ್ಲ ಆಯ್ತಾ. ನೀವಾದರೂ ಅಷ್ಟೇ, ಯಾರಿಗೂ ಇನ್ನೊಬ್ಬರಿಗೆ ತೊಂದರೆ ಮಾಡಬೇಡಿ. ಲೈಟ್ ಹೊಡೆದು ಇನ್ನೊಬ್ಬರ ಕಣ್ಣಿಗೆ ಲೈಟ್ ಚುಚ್ಚುವ ರೀತಿ, ಯಾಕಂದ್ರೆ ಕಣ್ಣೇ ಕಾಣೋದಿಲ್ಲ ಅಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಕೂಡ ಆಗುವಂಥ ಸಂಭವ ಕೂಡ ಇರ್ತದೆ ಆಯ್ತಾ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಆದಷ್ಟು ಜಾಗ್ರತೆಯಿಂದ ನೀವು ಯೂಸ್ ಮಾಡಿ. ಇಂಥ ಲೈಟ್ ಏನಾದರೂ ಹಾಕ್ಸಿದ್ರೆ, ಇಲ್ಲಾಂದ್ರೆ ಎಲ್ ಇ ಡಿ ಲೈಟ್ಸ್ ಹಾಕಿದ್ರು ಕೂಡ ಅಷ್ಟೇ, ನೀವು ಆದಷ್ಟು ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿ ಯೂಸ್ ಮಾಡಿ ಅಂತ ಒಂದು ಕಿವಿ ಮಾತನ್ನ ಹೇಳ್ತಾ, ಆ ನಂತರ ನನ್ನ ಈ ಒಂದು ವರ್ಷದಲ್ಲಿ ನನ್ನ ಗಾಡಿಯಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳೋದಾದ್ರೆ, ಮೇಯ್ನ್ ಆಗಿ ಮೇಜರ್ ಆಗಿರುವಂಥದ್ದು ನೋಡಿ, ಫ್ರಂಟ್ ಬಂಪರ್ ಕಟ್ ಆಗಿದೆ ಆಲ್ರೆಡಿ. ಇಲ್ಲಿ ನೋಡಿ ಒಂದು ಡೆಂಟ್ ಆಗಿಬಿಟ್ಟಿದೆ, ಇಲ್ಲಿ ಇಲ್ಲೊಂದು ಡೆಂಟ್ ಇದೆ, ಇಲ್ಲೊಂದು ಡೆಂಟ್ ಇದೆ, ಎರಡು ಡೆಂಟ್ ಆಗಿದೆ. ಈ ಎರಡು ಡೆಂಟ್ ಮಾತ್ರ ಅಲ್ಲ, ಇಲ್ಲಿ ಹೆಡ್ಲೈಟ್ ಕೂಡ ಸ್ಕ್ರಾಚ್ ಆಗಿದೆ ಆಯ್ತಾ. ಇದನ್ನು ನಾನು ಯಾಕೆ ಈ ಡೆಂಟು ಒಂದು ಡೆಂಟ್ ಫಸ್ಟ್ ಆಗಿತ್ತು, ಇದು ಎರಡನೇ ಡೆಂಟು ಇತ್ತೀಚೆಗೆ ಒಂದು ಮೂರು ದಿನದ ಹಿಂದೆ ಈ ಒಂದು ಡೆಂಟ್ ಆಗಿರುವಂಥದ್ದು, ನನ್ನ ಕೈಲೇ ಆಗಿರೋದು ಇದು.
ಇದು ನಾನು ಲಾಸ್ಟ್ ಟೈಮ್ ಈ ಡೆಂಟ್ ಆದಾಗ ನಾನು ಇದನ್ನ ಸರ್ವಿಸಿಗೆ ಇಡ್ತಿದ್ರೆ, ಆ ನಂತರ ಇಲ್ಲೊಂದು ಡೆಂಟ್ ಆಯ್ತು ನೋಡಿ. ಇಲ್ಲಿ ಒಂದು ಕಲ್ಲು, ಅದು ಗೊತ್ತೇ ಆಗಿರ್ಲಿಲ್ಲ, ಯಾಕಂದ್ರೆ ಟೈರಿಗೆ ಸಿಕ್ಕಿ ಉಲ್ಟಾ ಎದ್ದು ನಿಂತಾಗ ಬಂಪರ್ ಹೊರಗಡೆ ಬಂತು. ಹಾಗೆ ಇಲ್ಲೊಂದು ಕಟ್ಟಾಗಿದೆ ಈ ಒಂದು ಪೀಸ್. ಅದನ್ನ ನಾನು ಸರ್ವಿಸಿಗೆ ಇಟ್ಟಿಲ್ಲ, ಇನ್ನೂ ಓಡ್ಸೋಣ ಅಂತ ಹೇಳ್ಕೊಂಡು ಇಡ್ತಿದ್ರೆ ಈಗ ಮೂರನೇ ಸಲಕ್ಕೆ ರೆಡಿ ಆಗ್ತಿತ್ತು. ಬಟ್ ಇನ್ನೂ ಕ್ಲೈಮ್ ಮಾಡೇ ಇಲ್ಲ, ಯೂಸ್ ಮಾಡ್ತಾನೆ ಇದ್ದೀನಿ. ಮೇಯ್ನ್ ಆಗಿ ಬರುವಂಥ ಒಂದು ಈ ಒಂದು ಡೆಂಟ್. ಮತ್ತೆ ಈ ಕಡೆ ಬರಬೇಕು ಅಂತ ಹೇಳಿದ್ರೆ ಇಲ್ಲಿ ಕಂಪೌಂಡ್ ಇದು ನಮ್ದು ಏನೋ ಪಿಲ್ಲರ್ ಇದೆ, ಪಿಲ್ಲರ್ ಇದು ಸ್ವಲ್ಪ ಸ್ಕ್ರಾಚ್ ಆಗಿದೆ ಆಯ್ತಾ ಇಲ್ಲಿ. ಆ ನಮಗೆ ಸೈಡ್ ಡೋರ್ಗೆ ಬರ್ಬೇಕಂತ ಹೇಳಿದ್ರೆ ಇಲ್ಲಿ ಡೋರಲ್ಲಿ ಒಂದು ಸಣ್ಣ ಡೆಂಟ್ ಒಂದಿದೆ ಸೈಡ್ ಡೋರಲ್ಲಿ. ಆನಂತರ ಬ್ಯಾಕಲ್ಲಿ ಇಲ್ಲೊಂದು ಸಣ್ಣ ಡೆಂಟ್ ಇದೆ, ಇದು ಏನಾಗಿರೋದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ನಾನು ಒಂದು ಜಸ್ಟ್ ರಿವರ್ಸ್ ತೆಗೆಯುವಾಗ ಒಂದು ಆಟೋ ಸಡನ್ ಆಗಿ ಬ್ಯಾಕ್ ಬಂದು ನಿಂತಿತ್ತು, ಗೊತ್ತೇ ಆಗಿರ್ಲಿಲ್ಲ ಸಿಟಿಯಲ್ಲಿ ಮಂಗಳೂರಲ್ಲಿ. ಅದೊಂದು ಸಣ್ಣದಾಗಿ ಒಂದು ಡೆಂಟ್ ಆಗಿದೆ. ಇಲ್ಲೊಂದು ಬೈಕ್ನವರು ಬಂದು ಡೆಂಟ್ ಮಾಡಿರುವಂಥದ್ದು. ಮತ್ತೆ ಇಲ್ಲೊಂದು ಕಾಂಪೌಂಡ್ ವಾಲಿಗೆ ನನ್ನ ಕೈಯಿಂದನೇ ಸ್ಕ್ರಾಚ್ ಆಗಿರೋದು ಆಯ್ತಾ. ಮತ್ತೆ ಕೆಲವರು, ನಾನು ಯಾಕೆ ಇದನ್ನೆಲ್ಲ ನಿಮಗೆ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ ನೋಡಿ, ಇಲ್ಲೊಂದು ಡೆಂಟ್ ಇದೆ ಸಣ್ಣದಾಗಿ. ಇದು ನಾವು ಅಲ್ಲಿ ಒಂದು ಬಿಡಿಂಗ್ ಹಾಕಿದ್ರೆ ಅದು ಪಾಸ್ ಆಗತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ. ಅದನ್ನು ಹಾಕಬೇಕು ಅಂತ ಇದ್ದೇನೆ, ಬಟ್ ಸ್ವಲ್ಪ ದಿನ ಹೋಗುವಷ್ಟು ಹೋಗ್ಲಿ ಅಂತ ಹೇಳುವಂಥ ಉದ್ದೇಶದಿಂದ ಹಾಗೇನೆ ಬಿಟ್ಬಿಟ್ಟಿದ್ದೀನಿ ಅಷ್ಟೇ. ನಾನು ಈ ಡೆಂಟ್ಸನಲ್ಲಿ ಯಾಕೆ ತೋರಿಸಿದೆ ಅಂತ ಹೇಳಿದ್ರೆ, ಕೆಲವರು ಗಾಡಿ ಅಂತ ಹೇಳಿದ್ಮೇಲೆ ಅಯ್ಯೋ ಒಂದು ಸಣ್ಣ ಸ್ಕ್ರ್ಯಾಚ್ ಆದ್ರೆ ಅದು ಹಾಗೆ ಹೀಗೆ ಅದು ಇದು ಅಂತ ಹೇಳ್ಕೊಂಡು ಕೆಲವರು ದುಡ್ಡು ಮಾಡುವಂತ ಒಂದು ದಂಧೆಗೆ ಇಳಿತಾರೆ ಆಯ್ತಾ. ನಾನು ಕೆಲವು ಜಾಗದಲ್ಲಿ ನೋಡಿದ್ದೀನಿ, ಏನೋ ಅಂದ್ರೆ ನ್ಯೂಸ್ ಫೀಲ್ಡಲ್ಲಿ ಇದ್ದ ಕಾರಣ ನಮಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಸಣ್ಣ ಸಣ್ಣ ಸ್ಕ್ರ್ಯಾಚಸ್ ಬಿದ್ದಿರೋದಷ್ಟು, ಅದು ಅಷ್ಟು ಖರ್ಚಿದೆ ಇಷ್ಟು ಖರ್ಚಿದೆ, ಎರಡು ಸಾವಿರ ಕೊಡಬೇಕು ಐದು ಸಾವಿರ ಕೊಡಬೇಕು ಅಂತ ಹೇಳುವಂಥದ್ದನ್ನ. ಈಗ ನಮ್ಮ ಗಾಡಿಗೂ ಬ್ಯಾಕಿಂದ ಎರಡು ಮೂರು ಸಲ ಬಂದು ಬೇರೆ ಬೇರೆ ಜನ ಇಟ್ಟರು. ನಾವು ಯಾರಲ್ಲೂ ಇದುವರೆಗೂ ದುಡ್ಡು ಕೇಳೋಕೆ ಹೋಗಿಲ್ಲ. ಗಾಡಿ ಅಂತ ಹೇಳಿದ್ಮೇಲೆ ಸರ್ವೇ ಸಾಮಾನ್ಯ, ಸಣ್ಣ ಸಣ್ಣ ಟಚ್ ಇದೆಲ್ಲ ಇರುವಂಥದ್ದು. ಬೇಜಾರಾಗತ್ತೆ, ಏನು ಮಾಡೋಕ್ಕಾಗತ್ತೆ, ನಮ್ಮ ಕೈಲೂ ಆದರೆ ನಾವು ಅದನ್ನು ಸಹಿಸಲೇಬೇಕಾಗತ್ತೆ, ಬೇರೆ ಆಪ್ಷನೇ ಇಲ್ಲ ಆಯ್ತಾ. ಆ ಒಂದು ರೀಸನ್ಗೋಸ್ಕರ ಬಿಟ್ಬಿಡೋದು ಅಷ್ಟೇ ಅಲ್ಲಿ ಸಮಾಧಾನ. ಯಾಕಂದ್ರೆ ಇಷ್ಟ ಆಯ್ತಲ್ಲ, ಇದಕ್ಕಿಂತ ಹೆಚ್ಚಾಗ್ತಿದ್ರೆ ತುಂಬಾ ಬೇಜಾರಾಗ್ತಿತ್ತು ಅಂತ ಹೇಳುವಂಥ ಆ ಒಂದು ಮೈಂಡ್ ಸೆಟ್ಗೆ ಬರುವಂಥದ್ದು. ಕೆಲವರು ಸಣ್ಣ ಸಣ್ಣ ಸ್ಕ್ರಾಚನ್ನು ಕೂಡ ತುಂಬಾ ಜಗಳ ಮಾಡ್ಕೊಂಡು ತುಂಬಾ ದೊಡ್ಡದಾಗಿ ಮಾಡ್ಕೊಂಡು ಅದು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಲಿಕ್ಕೆ ಸಾಧ್ಯ ಇದ್ರೂ ಕೂಡ ಅದು ಆಗೋದಿಲ್ಲ, ಅದು ಇನ್ಶೂರೆನ್ಸ್ ಇದು ವ್ಯಾಲ್ಯೂ ಹೋಗುತ್ತೆ ಹಾಗೆ ಹೇಗೆ ಅಂತ, ಗಾಡಿ ವ್ಯಾಲ್ಯೂ ಹೋಗುತ್ತೆ ಅಂತ ಹೇಳುವಂಥ ಸಣ್ಣ ಸಣ್ಣ ರೀಸನ್ ಹುಡುಕೊಂಡು ದುಡ್ಡು ಮಾಡುವಂಥ ದಂಧೆಗೆ ಇಳಿತಾರೆ. ಬಟ್ ಇನ್ಶೂರೆನ್ಸ್ ಗಾಡಿ ವ್ಯಾಲ್ಯೂ ಹೋಗುತ್ತೆ, ಮತ್ತೆ ಇನ್ಶೂರೆನ್ಸ್ ಯಾಕೆ ಕಟ್ಟುವಂಥದ್ದು? ನಾವು ಲೆಕ್ಕಾಚಾರ ಹಾಕ್ಬೇಕಂದ್ರೆ ಎಲ್ಲನೂ ಹಾಕ್ಬೇಕಾಗತ್ತೆ. ಇನ್ನೊಬ್ಬರ ಕೈಯಿಂದ ದುಡ್ಡನ್ನು ಎಲ್ದು ತಗೊಳ್ಳೋದಕ್ಕಿಂತ ಮೊದಲು ನಾವು ತುಂಬಾ ಸಲ ಯೂಸ್ ಆಲೋಚನೆ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಕೂಡ ವೆಹಿಕಲ್ ಅಲ್ಲಿ ಓಡಾಡುವಂಥವ್ರು, ಆ ನಮ್ಮ ಗಾಡಿಗೂ ಕೂಡ ಈ ತರ ಏನಾದ್ರು ಆದ್ರೆ ನಾಳೆ ಯಾರಲ್ಲಿ ಹೇಳೋಕ್ಕಾಗತ್ತೆ, ಯಾ ಯಾರನ್ನು ದೂರೋದು? ನಮ್ಮ ಕೈಲಾದ್ರೆ ನಾವು ಕೂಡ ಒಂದ್ ಸೈಡಿಂದ ನಮ್ಗೆ ಇವಾಗ ದುಡ್ಡು ಸಿಕ್ಕಿರ್ಬೋದು, ಎರಡ್ ಸಾವಿರನ ಮೂರು ಸಾವಿರನ ಸಿಕ್ಕಿರ್ಬೋದು, ಆದ್ರೆ ಅದ್ರ ಡಬ್ಬಲ್ ದುಡ್ಡು ನಾವು ಕೊಡುವಂತ ಪರಿಸ್ಥಿತಿ ಕೂಡ ಬರ್ಬೋದು ಮುಂದಿನ ದಿನಗಳಲ್ಲಿ. ಆ ಇನ್ನೊಬ್ಬರ ಕೈಯಿಂದ ತಗೊಂಡ ತಲೆ ಹೊಡೆದು ತಗೊಂಡ ದುಡ್ಡು ಇದೆಯಲ್ಲ, ಅದು ಎಲ್ಲೂ ಹೋಗಲ್ಲ, ಕೊಟ್ಟೆ ಕೊಡ್ಬೇಕಾಗತ್ತೆ. ನಾವು ಅದನ್ನು ಅದರ ಬಡ್ಡಿ ಸಮೇತ ಕೊಡ್ಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಈ ಮಾತನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಾನು ನನ್ನದೇ ಒಂದು ಎಕ್ಸ್ಪೀರಿಯನ್ಸ್ ಆಯ್ತಾ. ಗಾಡಿ ಇದೇ ಗಾಡಿಯಲ್ಲಿ ಒಂದ್ಸಲ ರೋಡಲ್ಲಿ ಒಂದು ಸ್ಕೂಟಿನ ಆಕ್ಟಿವ್ ಅಡ್ಡ ಇಟ್ಟಿದ್ರು ಬೆಂಗಳೂರಲ್ಲಿ, ಬೆಂಗಳೂರು ಸಿಟಿಯಲ್ಲಿ ಅಡ್ಡ ಇಟ್ಟು ಊರಿಗೆ ಬರೋರು ನಾವು. ನನ್ನ ಕಸಿನಲ್ಲಿ ಹೇಳಿದೆ, ನನ್ನ ಗಾಡಿ ಸ್ವಲ್ಪ ಸೈಡ್ ಹಾಕೊಂತೀನಿ. ಅವ್ನು ಜಸ್ಟ್ ತೆಗೆದು ಸೈಡ್ ಹಾಕ್ದ. ಸೈಡ್ ಹಾಕಿದ ಕೂಡಲೇ ಏನೋ ಸ್ಟ್ಯಾಂಡ್ ಅದು ಸರಿಯಾಗಿ ನಿಂತಿರಲಿಲ್ಲ, ಒಂದು ಡೌನ್ ಪ್ಲೇಸಲ್ಲಿ ಇತ್ತು. ಇವನು ನಿಲ್ಲಿಸಿದ್ದು ಸ್ವಲ್ಪ ರಾಂಗ್ ಆಗಿತ್ತು. ಎಷ್ಟು ಬಿದ್ದು ಬಿದ್ದು ಏನು ಇಷ್ಟು ಸ್ಕ್ರ್ಯಾಚ್ ಕೂಡ ಬಿದ್ದಿರಲಿಲ್ಲ, ಸಣ್ಣದಾಗಿ ಒಂದು ಎರಡು ಲೈನ್ ಸಪುರದಲ್ಲಿ ಎರಡು ಲೈನ್ ಬಿದ್ದಿರೋದಷ್ಟೇ. ಅದಕ್ಕೆ ಅವರು ಅಯ್ಯೋ ತಲೆ ಹಾಲು ಮಾಡಿ ಎರಡು ಸಾವಿರ ನಾಲ್ಕುನೂರು ರೂಪಾಯಿ ತಗೊಂಡ್ರು, ಅದು ಹೊಸ ಪೀಸ್ ಹಾಕ್ಸ್ಬೇಕು ಹಾಗೆ ಹೀಗೆ ಅಂತ ಹೇಳುವಂಥದ್ದನ್ನ. ಅದನ್ನೆಲ್ಲ ನೋಡ್ಬೇಕಾದ್ರೆ ನಮ್ಮ ಇದರಲ್ಲಿ ಆಗಿರುವಂಥ ಈ ಸ್ಕ್ರಾಚನ್ನೆಲ್ಲ ಏನು ಮಾಡೋದಲ್ಲ, ನಮ್ಮ ಗಾಡಿಗೆ ಕೂಡ ಟಚ್ ಮಾಡ್ಕೊಂಡು ಹೋಗಿದ್ದಾರೆ. ಬ್ಯಾಂಗ್ಳೂರು ಸಿಟಿಯಲ್ಲಿ ಇನ್ನು ನನ್ನ ಫ್ರೆಂಡ್ ಒಬ್ಬ ಡ್ರೈವಿಂಗ್ ಮಾಡ್ತಾ ಇದ್ದ. ಆ ಟೈಮಲ್ಲಿ ಬ್ಯಾಕಿಂದ ಬಂದು ಒಬ್ಬ ಕಾರ್ ಕಾರ್ನವನು ಇದಕ್ಕೆ ಏನು ವೀಲ್ ಕ್ಯಾಪ್ ಮತ್ತು ಸೈಡ್ ಬಂಪರ್ಗೆ ಟಚ್ ಮಾಡ್ಕೊಂಡು ಅವನು ಹೋಗಿದ್ದ. ಬಟ್ ನಾವು ನಿಲ್ಲಿಸಿ ಮಾತನಾಡಿದ್ವಿ, ನಮಗೆ ದುಡ್ಡು ಬೇಕು ಅಂತಲ್ಲ, ಅದನ್ನ ನಿಲ್ಲಿಸುವಂಥ ಒಂದು ಸೌಜನ್ಯ ಆದ್ರೂ ಬೇಕಿತ್ತು ಅಂತ ಹೇಳೋದನ್ನ. ಬಟ್ ಮತ್ತೆ ಅವನು ರಿಕ್ವೆಸ್ಟ್ ಮಾಡಿದ, ಸಾರಿ ಗೊತ್ತಾಗಿರಲಿಲ್ಲ ಹಾಗೆ ಹೇಗೆ ಅಂತ ಹೇಳೋದನ್ನ. ಇದನ್ನೆಲ್ಲ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾವು ಇನ್ನೊಬ್ಬರ ಜಾಗದಲ್ಲಿ ಹೋಗಿ ಇನ್ನೊಬ್ಬರ ಇದಕ್ಕೆ ನಾವು ಟಚ್ ಮಾಡಿದಾಗ ನಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ತಗೋತಾರೆ. ಹಾಗಂತ ಹೇಳ್ಕೊಂಡು ನಾವು ಇಲ್ಲಿ ತಗೊಳ್ಳೋದೇ ಬಿಟ್ರೆ ನಮ್ಮಿಂದ ಅಷ್ಟೇನು ಅವರು ಕೂಡ ಮಾನವೀಯತೆಯನ್ನು ತೋರಿಸುವಂತ ಸಾಧ್ಯತೆ ಇರ್ತದೆ ಅಂತ ಹೇಳುವಂತ ಒಂದೇ ಒಂದು ಕಿವಿ ಮಾತಾಯ್ತಾ ಇದು, ಬೇರೆ ಏನಲ್ಲ. ಆ ನನಗೂ ಅಷ್ಟೇ ಒಂದು ವರ್ಷದಲ್ಲಿ ಏನು ಒಂದು ವರ್ಷ ಒಂದು ತಿಂಗಳಲ್ಲಿ ಇದರಲ್ಲಿ ನೆಗೆಟಿವ್ ಅಂತ ಕಂಡು ಬಂದಿರುವಂಥದ್ದು ಗ್ರೌಂಡ್ ಕ್ಲಿಯರೆನ್ಸ್. ಇದು ಮೇನ್ ಆಗಿ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಹೈಟ್ ಇರ್ತಿದ್ರೆ ನಮಗೆ ತುಂಬಾ ಯೂಸ್ಫುಲ್ ಆಗಿರ್ತಿತ್ತು. ಬಟ್ ಆವಾಗ ಗೊತ್ತಿರಲಿಲ್ಲ, ನೂರ ಎಪ್ಪತ್ತು ಎಮ್ ಎಮ್ ಇದೆಯಲ್ಲ ಸಾಕು ಅಂತ ಹೇಳುವಂಥ ಉದ್ದೇಶ ತಗೊಂಡಿದ್ದೆ. ಬಟ್ ನನಗೆ ಇವಾಗ ಅದು ಅರ್ಥ ಆಗ್ತಾ ಇದೆ, ಇನ್ನೂ ಸ್ವಲ್ಪ ಹೈಟ್ ಬೇಕಿತ್ತು. ಬಟ್ ಇವಾಗ ನಾವು ಫ್ರಾಂಕ್ಸ್ ನೋಡ್ಬೇಕಂತ ಹೇಳಿದ್ರೆ ಇದಕ್ಕಿಂತ ಸ್ವಲ್ಪ ಹೈಟ್ ಇದೆ, ಅದು ನನಗೆ ತುಂಬಾ ಇಷ್ಟ ಆಗಿತ್ತು. ಅದರ ಏನು ಗ್ರೌಂಡ್ ಕ್ಲಿಯರೆನ್ಸ್ ಅಂದ್ರೆ ಬ್ಯಾಕಿಂದೇನು ಅಷ್ಟೇ ನಮಗೆ ಎಫೆಕ್ಟ್ ಆಗೋದಿಲ್ಲ ಆಯ್ತಾ. ಫ್ರಂಟಲ್ಲಿ ಇರುವಂಥ ಏನು ಬಂಪರ್ ಇದು ಈ ಡೌನ್ ಇದೆ, ಇದೇ ನಮಗೆ ತುಂಬಾ ಎಫೆಕ್ಟ್ ಆಗಿ ಈ ಒಂದು ಸ್ಪೇಸ್ ಏನಿದೆ ಇದು ನಮಗೆ ತುಂಬಾ ಎಫೆಕ್ಟ್ ಆಗಿ ಬರುವಂಥದ್ದು, ಅದು ಮೇನ್. ಮತ್ತೆ ಇತ್ತೀಚೆಗೆ ನನ್ನ ಫ್ರೆಂಡ್ ಒಬ್ಬ ಫ್ರಾಂಕ್ಸ್ ತಗೊಂಡಿದ್ರು. ಅವರು ಹೇಳುವಂಥ ಒಂದು ಮಾತಿತ್ತು, ಏನು ಗೊತ್ತಾ, ನಾನು ಗಾಡಿ ತಗೊಂಡು ನಂದು ಇವಾಗ ನಾಲ್ಕು ಸಾವಿರ ಓಡುವಂಥ ಸಂದರ್ಭದಲ್ಲಿ ನಾನು ವಯನಾಡಿಗೆ ಹೋಗಿದ್ದೆ. ಅಲ್ಲಿ ಅಪ್ ಹತ್ಬೇಕಂತ ಹೇಳಿದ್ರೆ ಸಾಕು ಸಾಕಾಗಿ ಹೋಗಿತ್ತು, ಪಿಕಪ್ ಸಾಕಾಗ್ತಾ ಇರ್ಲಿಲ್ಲ. ಯಾಕೆ ಸಾಕಾಗ್ತಾ ಇರ್ಲಿಲ್ಲ ಅಂತ ಕೇಳಿದಾಗ ಅವನು ಹೇಳಿದ ಒಂದು ಮಾತಿತ್ತು, ನನಗೆ ಅಂದ್ರೆ ಅದರಲ್ಲಿ ಆ ಏನು ತೌಸಂಡ್ ಟೂ ಹಂಡ್ರೆಡ್ ಸಿ ಸಿಯಲ್ಲಿ ಆ ಬಾಡಿಗೆ ಸರಿಯಾದಂತಹ ಪಿಕಪ್ ಅದರಲ್ಲಿ ಇಲ್ಲ ಅಂತ ಹೇಳುವಂಥದ್ದನ್ನ. ಬಟ್ ನಾನು ಸತ್ ನಿಜ ಅಂತ ಅನ್ಕೊಂಡಿದ್ದೆ. ಬಟ್ ಇತ್ತೀಚೆಗೆ ನಾನು ಕೂಡ ವಯನಾಡಿಗೆ ಹೋಗಿದ್ದೆ ಆಯ್ತಾ. ನಾವು ಐದು ಜನ ಇದ್ವಿ ಗಾಡಿನಲ್ಲಿ, plus C N G tank, ಆರು ಜನರ ಒಂದು ವೆಯ್ಟ್ ಅದು ಎಷ್ಟು ಸಿ ಎನ್ ಜಿ ಟ್ಯಾಂಕಲ್ಲಿ ಸಿ ಎನ್ ಜಿ ಇತ್ತು, ಒಂದು ಎಂಬತ್ತು ಕೆ ಜಿಯಷ್ಟು ಸಿ ಎನ್ ಜಿ ಟ್ಯಾಂಕ್ ಇತ್ತು. ಎಲ್ಲವನ್ನು ಲೆಕ್ಕ ಹಾಕಿದಾಗ ಆರು ಜನರ ಒಂದು ಕೆಪಾಸಿಟಿ. ಬಟ್ ಅಪ್ಪು ಹತ್ತಿಸ್ಬೇಕಂತ ಹೇಳಿದ್ರೆ ಏನು ನನ್ನ ಫ್ರೆಂಡ್ ಹೇಳಿದ ಅಂತ ಒಂದು ಮಾತೇನಿತ್ತು ಅದು ನನಗೂ ಅನುಭವ ಆಯಿತು, ಸಾಕಾಗೋದೇ ಇಲ್ಲ ಆಯ್ತಾ. ಪೆಟ್ರೋಲ್ ವೆಹಿಕಲಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಸಿ ಸಿದು ನಮಗೆ ಪಿಕಪ್ ಸಾಕಾಗೋದೇ ಇಲ್ಲ, ತುಂಬ ಕಷ್ಟ. ಯಾರು ಏನೇ ಹೇಳಿದ್ರು ಕೂಡ. ಈ ಈ ಬಗ್ಗೆ ನನ್ನ ಫ್ರೆಂಡ್ ಜೊತೆ ಒಂದು I twenty vehicle ಇದೆ, ಅವರಲ್ಲಿ ಕೇಳಿದಾಗ ದೊಡ್ಡ ದೊಡ್ಡ ಅಪ್ಪ ಅಲ್ಲಿ ನಮಗೆ ಅಂದ್ರೆ ಶಿರಾಡಿ ಘಾಟು ಸಂಪಾಜೆ ಘಾಟು ಹತ್ಬೇಕಂದ್ರೆ ನಮಗೆ ಗೊತ್ತೇ ಆಗಿಲ್ಲ. ಈ ವಯನಾಡು ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿಂದ ಅಲ್ಲಿಗಿರುವಂಥ ಅಪ್ಪು ಏನಿತ್ತು ಅದಕ್ಕೆ ಅದಕ್ಕೆ ಆ ಟೈ ಸೇಮ್ ಟೈಮಲ್ಲಿ ಟ್ರಾಫಿಕ್ ಕೂಡ ಸಿಗುವಂಥದ್ದು, ಫ್ರಂಟಲ್ಲಿ ಏನಾದರೂ ಮಿನಿ ಬಸ್ ಲಾರಿ ಏನಾದರೂ ಸಿಕ್ಕಿದ್ರೆ ಸಾಕು, ಮತ್ತೆ ಇನ್ನು ಬೇರೆ ಏನು ಬೇಕಾಗಿಲ್ಲ. ತುಂಬ ಅಂದ್ರೆ ತುಂಬ ಅಂದ್ರೆ ತುಂಬ ಬೇಜಾರಾಗೋಗಿತ್ತು, ಪಿಕಪ್ ಸಾಕಾಗ್ತಾನೆ ಇಲ್ಲ ಅಂತ ಹೇಳೋದನ್ನ. ಇವಾಗ ಕೆಲವರು ಹೇಳ್ಬೋದು ಇದು ಸಿ ಎನ್ ಜಿ ಹಾಕಿದ ಕಾರಣ. ಸಿ ಎನ್ ಜಿ ಅಲ್ಲ, ಅದು ಪೆಟ್ರೋಲ್ ಹಾಕಿದ್ರು ಕೂಡ ಪೆಟ್ರೋಲಲ್ಲಿ ನಾವು ಹಾಕಿ ಓಡಿಸಿದ್ವಿ ಆಯ್ತಾ, ಪೆಟ್ರೋಲಲ್ಲಿ ಕೂಡ ಸೇಮ್ ಇಶ್ಯೂ ಕಂಡು ಬಂತು. ಆ ಒಂದು ವಿಚಾರದಲ್ಲಿ ನನಗೆ ಪಿಕಪ್ ವಿಚಾರದಲ್ಲಿ ನನಗೆ ಲೋಕಲ್ಗೆ ಏನು ಸಮಸ್ಯೆ ಬಂದಿರಲಿಲ್ಲ, ಈ ಒಂದು ವರ್ಷದಲ್ಲಿ ಏನು ಕಂಪ್ಲೇಂಟ್ ಗೊತ್ತಾಗಿರಲಿಲ್ಲ. ಬಟ್ ಇವಾಗ ಒಂದು ಕಳೆದ ಒಂದು ವಾರದ ಹಿಂದೆ ವಯನಾಡು ಹೋಗ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗೋಗಿತ್ತು, ಪಿಕಪ್ ಸಾಕಾಗ್ತಿಲ್ಲ ಅಂತ ಹೇಳೋದನ್ನ. ಆ ನೀವಾದ್ರೂ ಏನಾದರೂ ಈ ಥರ ಸಮಸ್ಯೆಗಳನ್ನ ಫೇಸ್ ಮಾಡಿದ್ರೆ, ಪಿಕಪ್ ಇಲ್ಲ, ಇಲ್ಲಾಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ಏನಾದರೂ ಪ್ರಾಬ್ಲಮ್ ಇದೆ, ಗಾಡಿಗೆ ಡೆಂಟ್ ಆಗಿದೆ, ಎಲ್ಲ ಸಮಸ್ಯೆಗಳೇನಾದರೂ ಫೇಸ್ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ವೀಕ್ಷಕರು ಅದನ್ನು ಕೂಡ ಏನಂದ್ರೆ ನೆಕ್ಸ್ಟ್ ಅವರು ಗಾಡಿ ತಗೊಳ್ಳುವಂಥ ಸಂದರ್ಭದಲ್ಲಿ ಅದನ್ನು ಕೂಡ ಅವರು ಆ ನಿಮ್ಮ ಪ್ರತಿಯೊಂದು ಕಮೆಂಟ್ ಕೂಡ ವ್ಯಾಲ್ಯೂಬಲ್ ಆಗಿರುತ್ತೆ. ನಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.